ಹಾಯ್, ನಮಸ್ಕಾರ. ಲಾಸ್ಟ್ ಟೈಮು ನಾನು zudio ಪ್ರಾಡಕ್ಟ್ಸ್ದು ವಿಡಿಯೋ ಮಾಡಿದ್ದೆ ಅಲ್ವಾ, ಲಿಪ್ಸ್ಟಿಕ್ ಬಗ್ಗೆ ಮತ್ತೆ ಇನ್ನೊಂದೆರಡು ಐಟಮ್ ಬಗ್ಗೆ ನಾನು ಮಾಡಿ ತೋರಿಸಿದ್ದೆ ನಿಮಗೆ. Thank you, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನಾನು ಈ ಥರ ಎಲ್ಲ ಮಾಡೋಕ್ಕೋಗಲ್ಲ, ನಮ್ಮ ಅಮ್ಮನ ಚಾನಲ್ ಏನೋ ಟ್ರೈ ಮಾಡೋದಕ್ಕೆ ಬರ್ತಾ ಇದ್ದೀನಿ. ಸೊ ಯಾಕಂದರೆ ನಾವು ಮಿನಿ ವ್ಲಾಗ್ಸು, dailyvlogs ಅಂತ ಅಂದರೆ ಅದು ಬೇರೆ ಥರನೇ ಇರುತ್ತೆ. ಈ beauty ಅದು ಇದು ಅಂದರೆ ನನಗೆ ಹಿಂಸೆನೇ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಬೇರೆಯವ್ರಿಗೂ ಯೂಸ್ ಆಗ್ಬೋದಲ್ಲ, ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇರೋದಷ್ಟೇನೆ. ಸೊ ಯಾಕೆ ಇವತ್ತು ಹಿಂಗೆ ಕೆದ್ರುಕೊಂಡು ಹಿಂಗೆಲ್ಲ ಕೂತಿದ್ದೀನಿ ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ನಿಮ್ಗೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ಮತ್ತೆ zudio ಪ್ರಾಡಕ್ಟ್, zudio finds ಅಂತಾನೆ ಹೇಳ್ಬೋದು. ಈ ಪ್ರಾಡಕ್ಟು ನನಗಂತೂ ತುಂಬಾನೇ ತುಂಬಾನೇ ಹೆಲ್ಪ್ ಮಾಡಿದೆ. ಯಾಕೆ ಅಂತ ಹೇಳ್ತೀನಿ ನಾನು. ಸೊ ಇವತ್ತು ನಾನು ತಲೆ ಸ್ನಾನ ಮಾಡಿದೆ, ಆಯಿತಾ? ತಲೆ ಸ್ನಾನ ಮಾಡಿದೆ ಅಂದರೆ ನೆನ್ನೆ ನಾನು ಎಣ್ಣೆ ಹಚ್ಚಿದೆ, ಸಖತ್ತಾಗಿ ಎಣ್ಣೆ ಹಚ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಹಂಗೆ ಇದೆ, ತುಂಬ ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ಅದು ಜಾಸ್ತಿ ಸ್ನಾನ ಮಾಡಿದ್ರೆ ಹೋಗಲ್ಲ, ಒಂದೊಂದ್ಸತಿ ಹಂಗೆ ಇರುತ್ತಲ್ಲ. ಸೊ ಏನು ಪ್ರಾಬ್ಲಮ್ ಆಯಿತು ಅಂದರೆ, ನನ್ನ ಜುಟ್ಟೇನಿದೆಯಲ್ಲ ಇದು ತುಂಬ ಆಯಿಲಿ ಸ್ಕ್ಯಾಲ್ಪು ನಂದು, ಓಕೆನಾ? ಇದು ಸ್ಕ್ಯಾಲ್ಪ್ ಏನಿದೆಯಲ್ಲ ತುಂಬ ಜಿಡ್ಜಿಡ್ಡು. ನಾನು ಜಾಸ್ತಿ ಬಾಚಿಣ್ಗೆ ಎಲ್ಲ ಹಾಕಲ್ಲ, ಬಾಚಿಣ್ಗೆ ಹಾಕಲ್ಲ. ನಾನು ಏನಕ್ಕೆ ಏನು ಹಾಕೊಳ್ದೆ ಅಥವಾ ಮುಖಕ್ಕೆ ಏನೋ ಮೇಕಪ್ ಮಾಡ್ಕೊಳ್ದೆ ಏನಕ್ಕೂ ಕೂತ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ಕು ಹಾಕೊಂಡಿಲ್ಲ ಅಂತ ಅಂದರೆ ನನಗೇನಾಗುತ್ತೆ ಗೊತ್ತಾ, ಈ ಹೇರ್ ಏನಿದೆ ಇದು ತುಂಬ ಆಯಿಲಿ ಆಯಿಲಿ ಆಗಕ್ಕೆ ಶುರುವಾದಾಗ ಏನಾಗುತ್ತೆ, ಈ ಹಣ ಎಲ್ಲ ಎಣ್ಣೆ ಎಣ್ಣೆ ಜಿಡ್ಜಿಡ್ಡಾಗೋದಕ್ಕೆ ಶುರುವಾಗಿ ನಂದು ಲುಕ್ ಏನಿದೆಯಲ್ಲ ಆ ಲುಕ್ಕೇ ಒಂಥರ ಒಳ್ಳೆ ಎಣ್ಣೆ ಹೊಡೆದಂಗೆ ಆಗ್ಬಿಟ್ಟಿರುತ್ತೆ, ಒಂಥರ ಜಿಡ್ಜಿಡ್ ಜಿಡ್ಜಿಡ್ಗೆ. ನನ್ನ ಮುಖನೂ ಫ್ರೆಶ್ ಇರಲ್ಲ, ಪ್ಲಸ್ ನನ್ನ ಹೇರು ಫ್ರೆಶ್ ಇರಲ್ಲ. ಅದಕ್ಕೆ ನಿಮಗೆ ರಿಯಾಲಿಟಿ ತೋರಿಸ್ಬೇಕು ಅಂತಾನೆ ನಾನು ಹಿಂಗೆ ನಾರ್ಮಲಾಗಿ ಕೂತ್ಕೊಂಡಿರೋದು, ಮಾಮೂಲಿ ಮನೇಲಿ ಹೆಂಗಿರ್ತೀನಿ ಹಾಗೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಇನ್ ಪರ್ಟಿಕ್ಯುಲರ್ ಏನನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಫಸ್ಟು ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ನಾನು ಬಾಚೋದು ಈ ಬಾಚಿನ್ಗೆ, ಯಾಕಂದರೆ ನನಗೆ ಅದು ಹೇಳದ್ನಲ್ಲ ಆಯಿಲಿ ಸ್ಕ್ಯಾಲ್ಪ್ ಇದೆ, ಅದ್ರ ಜೊತೆಗೆ ನನಗೆ ಕೂದಲು ಸ್ವಲ್ಪ ಹೇರ್ ಫಾಲ್ ಆಗೋದ್ರಿಂದ ನಾನು ಅಗಲವಾಗಿರೋ ಬಾಚಿಣಿಗೆ ಪ್ರಿಫರ್ ಮಾಡ್ತೀನಿ. ಚಿಕ್ಕ ಬಾಚಿಣಿಗೆ ಚಿಕ್ಕ ಹಲ್ಲು ನಾನು ಪ್ರಿಫರ್ ಮಾಡಲ್ಲ. ಒಂದ್ಸತಿ ಸುಮ್ಮನೆ ಹಿಂಗೆ ಕೂಮ್ ಮಾಡಿಬಿಟ್ರೆ ಆಗೋಗುತ್ತೆ. ಆ್ಯಂಡ್ ಏನಾಗುತ್ತೆ ಅಂದರೆ ನಮ್ಮಂಥ ಆಯಿಲಿ ಸ್ಕ್ಯಾಲ್ಪ್ ಇರೋರಿಗೆ 2-3 ಸತಿ ಏನಾದರೂ ತಲೆ ಬಾಚ್ಕೋತಾ ತಲೆ ಬಾಚ್ಕೋತಾ ಹೋಗ್ತಾ ಇದ್ರೆ ಫುಲ್ ಕೂದಲು ಸತ್ತೋಗುತ್ತೆ, ಒಂಥರ ಚಪಾತಿ ಕೂದಲಾಗ್ಬಿಟ್ಟಿರುತ್ತೆ, ಫ್ರೆಶ್ಶೇ ಇರೋದಿಲ್ಲ ಹೇರು. ನನಗಂತೂ ಹೆಲ್ಮೆಟ್ ಎಲ್ಲ ಹಾಕಿದಾಗಂತೂ ಹೆವಿ ಹಿಂಸೆ ನನಗೆ. ಸೊ ಯಾಕಂದ್ರೆ ಫುಲ್ ಫ್ಲಾಟ್ ಆಗಿಬಿಡುತ್ತೆ. I mean ಎಲ್ಲಾದರೂ ಶೂಟ್ಗೆ ಹೋದಾಗ ಅಥವಾ ಏನಾದರೂ ಆದಾಗ ಕಂಪ್ಲೀಟ್ ಹಾಳಾಗ್ಬಿಡುತ್ತೆ ಕೂದಲು, ನನ್ಗೆ ಫ್ರೆಶ್ ಇರಲ್ಲ, ಓಕೆನಾ? ಸೊ ಇವಾಗ ಆಯಿತು. ಈ ವಿಡಿಯೋದಲ್ಲಿ ನಿಮ್ಗೆ ಏನು ತೋರಿಸ್ಕೊಡ್ತೀನಿ ಅಂತ ಹೇಳ್ಬಿಡ್ತೀನಿ. ತುಂಬ ಜನಕ್ಕೆ dry shampoo ಬಗ್ಗೆ ಗೊತ್ತಿರುತ್ತೆ, ಆ್ಯಂಡ್ ಟ್ರಾವೆಲ್ ಮಾಡೋರಿಗೆ ಸ್ವಲ್ಪ dry shampoo ಬಗ್ಗೆ ಗೊತ್ತಿರುತ್ತೆ. ಸೊ ಈ dry shampoo ಏನಾಗುತ್ತೆ ಅಂತ ಅಂದರೆ, ಅದನ್ನ ತೋರ್ಸೋಕ್ಕಿಂತ ಮುಂಚೆ ನೋಡಿ ಇದನ್ನ ತೋರಿಸ್ಬಿಡ್ತೀನಿ ನೋಡಿ. zudio ಅವ್ರದ್ದು ಇದು dry shampoo, ಸರಿನಾ? ಇದು dry shampoo ಅಂತ ಬರುತ್ತೆ, ಇದು zudio ಪ್ರಾಡಕ್ಟ್ ಅವ್ರದ್ದು. ಇದು ಅಡ್ವಾಂಟೇಜ್ ಏನು ಅಂತ ಹೇಳ್ತೀನಿ. ಟ್ರಾವೆಲ್ ಮಾಡಿದಾಗ ಕೆಲವೊಂದು ಕಡೆ ನಮಗೆ ನೀರು ಅಡ್ಜಸ್ಟ್ ಆಗಲ್ಲ. I mean ಕೆಲವ್ರಿಗೆ ಏನಾಗುತ್ತೆ, ಕ್ಲೋರಿನ್ ಹಾಕಿರ್ತಾರೆ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ಮೈಕ್ ಸ್ನಾನ ಮಾಡ್ಕೊಂಡ್ರೆ ಸಾಕು, ತಲೆ ಸ್ನಾನ ಮಾಡ್ದಿಲ್ದಿರೋರು ಅಂತೂ ತುಂಬ ಜನ ಕ್ಯಾಟಗರಿ ಇರ್ತಾರೆ. ಆ್ಯಂಡ್ ಈ ಥರ ಶೂಟ್ಗೆಲ್ಲಾದ್ರೂ ಹೋದಾಗ ಈ ಥರ ಎಣ್ಣೆ ಎಣ್ಣೆ ಆದಾಗ ಜುಟ್ಟು ಒಂಥರ ಹುಚ್ಚು ಥರ ಕಾಣುತ್ತೆ ನೋಡಿ. ಇವಾಗ ಹೆಂಗಾಗಿದೆ ನಂದು ಕೂದಲು, ಅಷ್ಟು ಹಾಳಾಗ್ಬಿಟ್ಟಿದೆ. ಸೊ ಈ ಥರ ಸಮಯದಲ್ಲಿ ಅಥವಾ ಈ ಥರ ಜಿಡ್ ಜಿಡ್ ಆದಾಗ ನಮಗೆ ಹೆಲ್ಪ್ ಮಾಡೋದು ಏನು ಗೊತ್ತಾ? ಈ dry shampoo. ನಿಮಗೆ ತುಂಬ ಜನ beauty ಪ್ರಾಡಕ್ಟ್ಸ್ಗಳನ್ನ ರಿವ್ಯೂ ಮಾಡೋದು ನೋಡಿರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ನೋಡಿರ್ತೀರಾ. ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಇದೆಲ್ಲ ತೋರಿಸ್ತಾರೆ. ನನ್ನ ಹತ್ರ ನಾನು ಯೂಸೇ ಮಾಡಲ್ಲ, ಅಷ್ಟು ಕಾಸ್ಟ್ಲಿ ಎಲ್ಲ ಕೊಟ್ಟು ನಾನು ಯೂಸೇ ಮಾಡಲ್ಲ. ನಂದು ಏನಿದ್ರು ಮಿನಿಮಲ್ ಅಮೌಂಟು, ಮಿನಿಮಮ್ ಬಜೆಟಲ್ಲಿ ಅಷ್ಟೇ. ಯಾಕಂದರೆ ಎಲ್ಲರಿಗೂ ಎಟಕ್ಸಲ್ಲ beauty ಪ್ರಾಡಕ್ಟ್ಸ್ ಕೈ ಹಾಕ್ಬಿಟ್ರೆ ಬಜ ಗೋವಿಂದಮೆ, ಯಾಕಂದರೆ ಅಷ್ಟು ಕಾಸ್ಟ್ಲಿ ಇರುತ್ತೆ. ಮಿನಿಮಲ್ ಅಮೌಂಟಲ್ಲಿ ನಾವೇನೇನು ಮಾಡ್ಕೋಬೋದು ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಏನೇನೆಲ್ಲ ಮಾಡ್ಕೋಬೋದು ಅಂತ ಅಷ್ಟೇ ನನ್ನ ಒಂದು ಉದ್ದೇಶದಿಂದ ತೋರಿಸ್ತಾ ಇರೋದು ನಾನು. ಇದು ಝೂಡಿಯೋದು dry shampoo, ಓಕೆನಾ? ಇದು ಪ್ರೈಸ್ ಎಷ್ಟು ಅಂತ ಅಂದರೆ 149 ರುಪೀಸ್ ಅಷ್ಟೇ, 150 ರೂಪಾಯಿ ಅಷ್ಟೇ ಇದು. ಸೊ ಎಲ್ಲರಿಗೂ ಕೈಗೆಟಕತ್ತೆ, ಏನು ತೊಂದರೆ ಇಲ್ಲ. ಸೊ 150 ರೂಪಾಯಿಗೆ ಸಖತ್ತಾಗಿರೋ dry shampoo ಸಿಗುತ್ತೆ. ಆ್ಯಕ್ಚುಲಿ ನಾನು ತುಂಬ ಯೂಸ್ ಮಾಡಿಬಿಟ್ಟಿದ್ದೀನಿ, ಈಗ ಆಲ್ಮೋಸ್ಟ್ ಖಾಲಿ ಆಗೋಕ್ಕಾಗಿದೆ. ಹೆಂಗೆ ಯೂಸ್ ಮಾಡೋದು, ಏನು ಎಫೆಕ್ಟ್ ಆಗುತ್ತೆ ಅಂತ ತೋರಿಸ್ಕೊಟ್ಬಿಡ್ತೀನಿ. ಸ್ಪೆಕ್ಸ್ ಬಿಚ್ಬಿಡ್ತೀನಿ ನೋಡಿ ಹೆಂಗಾಗಿದೆ ಅಂತ ಅಂದರೆ ಒಂಥರ ಫುಲ್ಲು ಜಿಡ್ ಜಿಡ್ ಥರ ಆಗಿ ಒಂಥರ ಫ್ರೆಶ್ ಇಲ್ಲ, ಓಕೆನಾ? ಹೇರ್ ನಂದು ತಲೆಸ್ನಾನ ಮಾಡಿದ್ದೀನಿ ನಾನು, ಬಟ್ ಆದರೂ ನೆನ್ನೆ ಎಣ್ಣೆ ತುಂಬ ಜಾಸ್ತಿ ಆಯಿತು ನಾನು ಹಾಕೊಂಡಿದ್ದು, ಅದಕ್ಕೆ ಅದು ಒಂಥರ ಆಗ್ಬಿಟ್ಟು ಫ್ರೆಶ್ ಇಲ್ಲ ಇವತ್ತು ನನ್ನ ಹೇರ್ಸು. ಸೊ ಇದೇನು ಅಂತಂದರೆ ತಗೊಂಡು ಶೇಕ್ ಮಾಡ್ಕೊಳ್ಳಿ, ಮಾಡ್ಕೊಬಿಟ್ಟು ಸ್ವಲ್ಪ ದೂರ ಇಟ್ಕೊಳ್ಳಿ. ಚಿಕ್ಕ ಮಕ್ಳಿಗೆ ಯೂಸ್ ಮಾಡಬೇಡಿ, ಇದು ಅಡಲ್ಟ್ಸ್ಗೆ ಮಾತ್ರ. ಚಿಕ್ಕ ಮಕ್ಳಿಗೆ ದಯವಿಟ್ಟು ಹಾಕಬೇಡಿ ಆ್ಯಂಡ್ ರೆಗ್ಯುಲರ್ ಯೂಸ್ ಮಾಡಬೇಡಿ ದಯವಿಟ್ಟು. If in case emergency urgent ಇದ್ದಾಗ ಮಾತ್ರ ಆಯ್ತಾ. ದಿನ ಯೂಸ್ ಮಾಡಿದ್ರೆ ಕೂದಲು ಹಾಳಾಗುತ್ತೆ. ಸೊ ನೀವು ಯಾವ ಬ್ರ್ಯಾಂಡ್ದು ತೊಗೊಂಡ್ರು ದಿನ ಯೂಸ್ ಮಾಡಿದ್ರೆ ಕೂದಲು ಉದುರೋಗ್ಬಿಡುತ್ತೆ. ಸೊ ಎಮರ್ಜೆನ್ಸಿ ಕೇಸಸ್ಸಲ್ಲಿ ಮಾತ್ರ ದಯವಿಟ್ಟು ಯೂಸ್ ಮಾಡಿ. ಶೇಕ್ ಮಾಡ್ಕೊಬಿಟ್ಟು ಕಣ್ಣು ಮುಚ್ಕೊಳ್ಳಿ, ದೂರ ಇಟ್ಕೊಂಡು ನೋಡಿ ಈ ಥರ. ಅಂದರೆ ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕೋಬೋದು, ಓಕೆನಾ? ನೋಡಿ ಇಲ್ಲಿ ಇಲ್ಲಿ ಲೈನಿಗೆ ಹಾಕೋತೀನಿ ಅಂದರೆ ಹಾಕೋಬೋದು, ಇಲ್ಲ ನನಗೆ ಫ್ರಂಟ್ ಹಿಂಗೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಫ್ರಂಟಿಗೆ ಹಾಕೋಬೋದು. ಸೊ ಸುಮ್ಮನೆ ಹಾಕಿ ತೋರಿಸ್ತೀನಿ ನೋಡಿ. ಸೊ ಇವಾಗ ನಾನು ಕಣ್ಣು ಮುಚ್ಕೊಂಡು ಸ್ವಲ್ಪ ದೂರದಿಂದ ಹಿಂಗೆ ಸ್ಪ್ರೇ ಮಾಡ್ಕೊತೀನಿ, ಓಕೆನಾ? ಸೊ ನಂದು ಆ್ಯಕ್ಚುಲಿ ಖಾಲಿನೇ ಆಗ್ಬಿಟ್ಟಿದೆ, ಸ್ವಲ್ಪ ಬರ್ತಾ ಇದೆ ಅಷ್ಟೇ ಅದು. ಸೊ ನೀವು ನೋಡ್ಬೋದು ಇಲ್ಲಿ ಬರ್ತಾ ಇದೆ. ಸೊ ಇದು ಫುಲ್ ಸ್ಪ್ರೇ ಥರ ಬರುತ್ತೆ, ಓಕೆನಾ? ಸೊ ಫುಲ್ ಹಿಂಗೆ ಸ್ಪ್ರೇ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ, ಸಖತ್ತಾಗಿ ಯೂಸ್ ಮಾಡಿದ್ದೀನಿ, ಖಾಲಿನೇ ಆಗ್ಬಿಟ್ಟೈತೆ ನಂದು. ಬಟ್ ಬರ್ತಾ ಇದೆ, ಸಣ್ಣಗೆ ಬರ್ತಾ ಇದೆ. ಸೊ ನೀವು ಇದನ್ನ ನೀಟಾಗಿ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡ್ರೆ, ನಾನು ಯೂಸ್ ಮಾಡಾಕ್ಬಿಟ್ಟಿದ್ದೀನಿ, ಓಕೆನಾ? ಸೊ ಬಂದಿದೆ, ಒಟ್ನಲ್ಲಿ ಬಂದಿದೆ ಅದು. ಸೊ ನೋಡಿ ನನ್ಗೆ ಆ ಸ್ಮೆಲ್ ಬರ್ತಾ ಇದೆ ನೋಡಿ, ಇಲ್ಲೆಲ್ಲ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ dry shampoo? ನೋಡಿ ಬೆಳ್ಳಿಗೆ ಬೆಳ್ಳಿಗಾಗಿದೆ ನೋಡಿ, ಓಕೆನಾ? ಅದೆಲ್ಲ ಬಂದಿದೆ. ಈಗ ಏನು ಮಾಡ್ತೀನಿ ಅಂದರೆ ಸುಮ್ಮನೆ ಹಿಂಗೆ ನೋಡಿ ಸ್ಕ್ಯಾಲ್ಪ್ಗೆ ಹಿಂಗೆ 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 ಮಾಡ್ಕೋಬೇಕು. ತುಂಬ ಡೀಪಾಗಿ ಹಿಂಗೆ ಹಿಂಗೆ ಉಜ್ಬೇಡಿ, ಸುಮ್ಮನೆ ಹಿಂಗೆ ಹಿಂಗೆ ಆಯಿತಾ? ಸುಮ್ಮನೆ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ ಎಲ್ಲ ಕಡೆ. ನೀವು ಎಲ್ಲೆಲ್ಲಿ ಅಪ್ಲೈ ಮಾಡಿದ್ದೀರಾ ಅಲ್ಲಲ್ಲಿ, ಇಲ್ಲಿಗೆ ಹಾಕ್ಬೋದು, ನೆತ್ತಿಗೆ ಹಾಕ್ಬೋದು, ಹಿಂದೆ ಹಾಕ್ಬೋದು, ಎಲ್ಲಿ ಬೇಕಾದರೂ ಹಾಕೋಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಸೊ ನಿಮಗೊಂಥರ ಫ್ರೇಗ್ರೆನ್ಸ್ ಚೆನ್ನಾಗಿದೆ. ಕೆಲವ್ರಿಗೆ ತಲೆನೋವು ಬರ್ಬೋದು ಗೊತ್ತಿಲ್ಲ, ಬಟ್ ಕೆಲವ್ರಿಗೇನು ಆಗಲ್ಲ. ಇದರಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ, ಎರಡೂ ನಾನು ಹೇಳ್ತೀನಿ ನಿಮಗೆ. ಸೊ ಇವಾಗ ಈ ಥರ ಆಯ್ತಲ್ವಾ ನೋಡಿ, ನಿಮ್ಗಿಲ್ಲಿ ಸ್ವಲ್ಪ ಬೆಳ್ಳು ಬೆಳ್ಳು ಕಾಣಿಸ್ತಾ ಇದೆ. ಅದು ಕಂಪ್ಲೀಟಾಗಿ ಅದೊಂಚೂರು ನೋಡಿ ಹಿಂಗೆ ಡ್ರೈ ಆಗುತ್ತೆ, ಓಕೆನಾ? ಸೊ ಇವಾಗ ನಾನು ಫಸ್ಟು ಸ್ಪೆಕ್ಸ್ ಹಾಕೊಡ್ತೀನಿ.
ಓಕೆ, ಸೊ ಇವಾಗ ನಾನು ಹಾಕೊಂಡಿದ್ದೀನಲ್ಲ, ಹಾಕೊಂಡ್ಮೇಲೆ ಇವಾಗ ನಾನು ಬಾಚಿ ತೋರಿಸ್ತೀನಿ. ಅದು ನಿಮಗೆ ವಿತಿನ್ 10 to 15 ಸೆಕೆಂಡ್ಸಲ್ಲಿ ಕಂಪ್ಲೀಟ್ ಡ್ರೈ ಆಗುತ್ತೆ. ಒದ್ದೆ ಒದ್ದೆ ಇರೋದೇ ಇಲ್ಲ, ಚಾನ್ಸೇ ಇಲ್ಲ ಒದ್ದೆ ಒದ್ದೆ ಇರೋಕ್ಕೆ. ನಿಮಗೆ ಕಂಪ್ಲೀಟ್ ಡ್ರೈ ಆಗಿಬಿಡುತ್ತೆ, ಒಂದು 15 ಸೆಕೆಂಡ್ಸಲ್ಲಿ ಕಂಪ್ಲೀಟ್ ಡ್ರೈ ಆಗುತ್ತೆ. ಸೊ ಇವಾಗ ನಾನು ಹಾಕ್ಕೊಂಡಿದ್ದೀನಲ್ಲ, ನಾನು ಮೇಜರಾಗಿ ಹಾಕಿದ್ದು ಈ ಫ್ರಂಟಲ್ಲಿ. ಸೊ ಫ್ರಂಟಲ್ಲೇ ಬಾಚ್ತೀನಿ ನಾನು, ಓಕೆನಾ? ನೋಡಿದ್ರ ಡಿಫ್ರೆನ್ಸ್ ಗೊತ್ತಾಯ್ತಾ? ಅವೆಲ್ಲ ಚಪಾತಿ ಕೂದಲಿತ್ತು ನಂದು, ಒಂಥರ ಒಂಥರ ಚೆನ್ನಾಗಿರ್ಲಿಲ್ಲ. ಈಗ ನೋಡಿ ನಾನು ಬಾಚಿದ ಮೇಲೆ ಹೆಂಗಾಯ್ತು, ಬುಷಿ ಬುಷಿಯಾಗಿ ಕುತ್ಕೊಂತು ನನ್ನ ಜುಟ್ಟು. ನೋಡಿ, ಇನ್ಸ್ಟೆಂಟಾಗಿ dry shampoo ಹಾಕಿದ್ದಕ್ಕೆ ಹೆಂಗಾಯ್ತು ಅಂತ. ಓಕೆನಾ? ನೋಡಿ, ನೀಟಾಗಿ ಏನೂ ಇಲ್ಲ, ಸಾಫ್ಟಾಗಿ ನೀಟಾಗಿ ಕೂತ್ಕೋತು. ಅವೆಲ್ಲ ಹೆಂಗಿದ್ದೆ ನಾನು, ಇವಾಗ ಹೆಂಗಿದ್ದೀನಿ ನೋಡಿ. ಫ್ರೆಶ್ ಆಯ್ತಾ ಕೂದಲು ನೀಟಾಗಿ? ಇದು ಡ್ರೈ ಶಾಂಪೂವಿನ ಅಡ್ವಾಂಟೇಜ್. ಸೊ ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಹೆಂಗೆ ಅಂದರೆ, ಈಗ ಹೇರ್ ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಹಾಕೊಂಡ್ರೆ ಕುತ್ಕೊಳ್ಳೋದು ನೋಡಿ ಹಂಗೆ ಕುತ್ಕೋತು. ಬಟ್ ಡಿಸ್ಅಡ್ವಾಂಟೇಜ್ ಏನು ಅಂತ ಹೇಳ್ಬಿಡ್ತೀನಿ. If in case ನೀವು ತುಂಬ ಜಾಸ್ತಿ ಹೊಡ್ಕೊಂಡು ಅಂತ ಅಂದರೆ ಸ್ಪ್ರೇನ ಎಲ್ಲೇನಾಗುತ್ತೆ, ಬಿಳಿ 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 ಆಗಕ್ಕೆ ಶುರುವಾಗುತ್ತೆ. ನೀವು ಅದು ಹೋಗ್ತಿಲ್ಲ ಹೋಗ್ತಿಲ್ಲ ಅಂತ ನೀರು ಹಾಕಿದ್ರೆ ಅದು ಒಂಥರ ಮತ್ತೆ ಸೋಪ್ ಥರ ಆಗುತ್ತೆ. ಸೊ ಶಾಂಪೂ ನಾವು ಹೆಂಗೆ ಯೂಸ್ ಮಾಡ್ತೇವೆ ಒಂಥರ ಇದಾಗುತ್ತಲ್ಲ, ಆ ಥರ ಆಗ್ಬಿಡುತ್ತೆ. ನೀರು ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ನೀಟಾಗಿ ಹಿಂಗೇನೆ ಸ್ವಲ್ಪ ಅದನ್ನ ಹಿಂಗೆ ನೀಟಾಗಿ ಹಿಂಗೆ ಕೆದರಿದ್ರೆ ಕೈಯಲ್ಲಿ ನೀಟಾಗಿ ಹೋಗ್ಬಿಡುತ್ತೆ. ತುಂಬ ಹೊಡ್ಕೊಂಡ್ರೆ ಬಿಳಿ ಬಿಳಿ ಆಗುತ್ತೆ, ಅದು ಹೋಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಹೋಗೋದಕ್ಕೆ. ಸೊ ಮಿನಿಮಲ್ ಆಗಿ ತುಂಬ ಒಂದು ಇಲ್ಲೇ ಹಾಕಿದ್ದಾರೆ ನೋಡ್ಬೋದು ನೀವು ಕಾಷನ್ನ, ಏನೋ 5 to 6 inches ಅವೇ ಅಂತ ಹೇಳಿ ಇದು ಮಾಡಿದ್ದಾರೆ. ಸೊ ನೋಡಿ, ಇಷ್ಟರಲ್ಲಿ ನೀವು ಹಾಕೊಳ್ಳಿ. ಸೊ ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ 1 ನಿಮಿಷ ಆಗುತ್ತೆ, ಬಟ್ ಮೇಲೆ ಮೇಲೆ ಡ್ರೈ ಆಗೋದಕ್ಕೆ ನಿಮಗೆ ಒಂದು 15 to 20 ಸೆಕೆಂಡ್ಸಲ್ಲಿ ಫಿನಿಶ್ ಆಗುತ್ತೆ. ಸೊ ಅದಾದಮೇಲೆ ನೀವು ಬಾಚ್ಕೋಬೋದು. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಕಾಣಿಸ್ತಾ ಇದೆಯಾ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ? ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಇನ್ನೊಂದು ಚೂರು ಚೂರು ಡ್ರೈ ಆಗಬೇಕಲ್ಲ ಎಲ್ಲ ನನಗೆ. ಸೊ ನೋಡಿ ನೀಟಾಗಿ ಸೆಟ್ ಆಯಿತು, ನೀಟಾಗಿ ಸೆಟ್ ಆಯಿತಾ. ಇವಾಗ ನಾನು ಆರಾಮಾಗಿ ಇನ್ನೊಂದು ಶುಟ್ಟಿಗೆ ಹೋಗ್ಬೋದು. ಇದು ಡ್ರೈ ಶಾಂಪೂವಿನ ಅಡ್ವಾಂಟೇಜ್. ಜಾಸ್ತಿ ಹಾಕಿದ್ರೆ ಅಫ್ಕೋರ್ಸ್ ಡ್ಯಾಂಡ್ರಫ್ ಎಲ್ಲ ಬರುತ್ತೆ ಅಂತ ಗೊತ್ತು ನನಗೆ. ಸೊ ಇದು ನಾನು ಹೇಳ್ದಂಗೆ ಕೇವಲ ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಈ ಡ್ರೈ ಶಾಂಪೂನ ನೀವು ಯೂಸ್ ಮಾಡಬೇಕು. ಇದು ಆನ್ಲೈನಲ್ಲಿ ಸಿಗಲ್ಲ, ನೀವು zudio ಸ್ಟೋರಿಗೆ ಹೋಗ್ತೀರಲ್ಲ ಅಲ್ಲೇ ನಿಮಗೆ dry shampoo ಸಿಗುತ್ತೆ. 150 ರೂಪಾಯಿ ಅಷ್ಟೇ ನಿಮಗೆ. ಆ್ಯಂಡ್ ವಾಲ್ಯೂಮ್ ಬೂಸ್ಟ್ ಕೂಡ ಆಗುತ್ತೆ. ಅದೇ ಹೇಳಿದ್ನಲ್ಲ, ವಾಲ್ಯೂಮ್ ಅಂದರೆ ನೀವು ಇವಾಗ ಸೆಟ್ ಮಾಡಿ ಇಟ್ನಲ್ಲ ಅದನ್ನು ವಾಲ್ಯೂಮ್ ಅಂತ ಕರೀತಾರೆ. ತುಂಬ ಜಾಸ್ತಿ ಯೂಸ್ ಮಾಡಬೇಡಿ, ಏರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಮತ್ತು ಸ್ಪ್ಲಿಟ್ ಎಂಡ್ಸ್ ಎಲ್ಲ ಆಗುತ್ತೆ. ಎಮರ್ಜೆನ್ಸಿ ಅರ್ಜೆಂಟ್ ಇದೆ ಅಂತ ಹೇಳಿದಾಗ ಈ dry shampoo ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ, ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾನು ಆಲ್ಮೋಸ್ಟ್ ಇದನ್ನು ಒಂದು 15 ಸತಿ ಯೂಸ್ ಮಾಡಿದ್ದೀನಿ, ಖಾಲಿ ಆಯ್ತು ಇವಾಗ ಇದು. 15 ಸತಿ ಬಂದಿದೆ ನನಗೆ ಆಲ್ರೆಡಿ ಇದು. ನಾನು ಏನಂದರೆ ಇಲ್ಲಿ ಮತ್ತು ಮೇಜರಾಗಿ ಇಲ್ಲಿ ಅಷ್ಟೇ ಯೂಸ್ ಮಾಡೋದು, ನಾನು ಹಿಂದೆ ಎಲ್ಲ ಯೂಸ್ ಮಾಡಲ್ಲ. ಫ್ರಂಟು ಈ ಒಂದು ಇದರಲ್ಲಿ ಈಗ ಒಂಚೂರು ಈ ಕಡೆ, ಓಕೆನಾ, ಇಷ್ಟೇ ಯೂಸ್ ಮಾಡೋದು. ಸೊ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಇದು zudio ಅವ್ರದ್ದು dry shampoo 149 rupees ಅಷ್ಟೇ. ಸೊ ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಟ್ರಾವೆಲ್ ಟೈಮಲ್ಲೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ತಲೆ ಸ್ನಾನ ಮಾಡಲ್ಲ ಅಂದವ್ರಿಗೆ. ರೆಗ್ಯುಲರ್ ಯೂಸ್ ಬೇಡ, ಬರೀ ಎಮರ್ಜೆನ್ಸಿ ಕೇಸಸ್ಸಲ್ಲಿ. ನಾನು ಪದೇ ಪದೇ ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಆಮೇಲೆ ಹೇರ್ ಡ್ಯಾಮೇಜ್ ಎಲ್ಲ ಆದರೆ ನನ್ನನ್ನು ಬೈಕೋತೀರಾ ಅಂತ ಹೇಳಿ ನಾನು ಸ್ಟ್ರೆಸ್ ಮಾಡ್ತಾ ಇರೋದು ಕೆಲವೊಂದು ವಿಚಾರನ. ಸೊ ಇದು zudio ಅವರ dry shampoo. ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ನೆಕ್ಸ್ಟ್ ಯಾವ್ದಾದ್ರು ಪ್ರಾಡಕ್ಟ್ಸ್ನ ರಿವ್ಯೂ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಅದನ್ನು ಸಹ ತಿಳಿಸಿ. ಖಂಡಿತವಾಗ್ಲೂ ನಾನು ರಿವ್ಯೂ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇದೇ ರೀತಿ Arathi Kannada Vlogs support ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ಬಾಯ್.